ಘಟನೆ ನಂತರ ಅದೊಂಚೂರು ಬೇಜಾರಾಯಿತು ನನ್ನ ಜೀವನದಲ್ಲಿ. ನೋಡಿ ಸರ್, ಇಷ್ಟೆಲ್ಲ ಹೇಳ್ತೀನಿ ನಿಮ್ಮೆಲ್ಲರಿಗೂ, ಮಾಧ್ಯಮದವ್ರಿಗೊಂದು ಪ್ರಶ್ನೆ. 2017ರಿಂದ ಇಲ್ಲಿ ತನಕ ನಾನು ಏರ್ ಧ್ವನಿಲಿ ಗಲಾಟೆ ಮಾಡೋದು ಎಲ್ಲರೂ ನೋಡಿದ್ದೀರಾ. ನಾನು ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ, ಒಂದೇ ಒಂದು ಗಲಾಟೆಗೆ ಎಲ್ಲೂ ಹೋಗಲ್ಲ. ಅವತ್ತೊಂದು ಆಗಿತ್ತು. ಯಾರು ವೈಲೇಷನ್ ಆಫ್ ನಂತರ ಕೋರ್ಟ್ ಆರ್ಡರ್ ಇದೆ, ಇಂಜೆಕ್ಷನ್ ಆರ್ಡರ್ ಇದ್ದರೆ ಯಾರು ತಪ್ಪು ಮಾಡಿದ್ರು ಅದಕ್ಕೆ ಕಾನೂನಾತ್ಮಕವಾಗಿ ಕೋರ್ಟ್ ಮೂಲಕನೇ ಆರ್ಡರ್ ಬಂದಿದೆ. ಸೊ ಅದನ್ನು ಫಾಲೋ ಅಪ್ ಆಗ್ತಾದೆ. ಸತ್ಯ ನಿಮಗೆ ಗೊತ್ತಾಗುತ್ತೆ. ಅವತ್ತು ನಾನು ಧೈರ್ಯವಾಗಿ ನಿಮ್ಮ ಮುಂದೆ ಬರ್ತೀನಿ ಸರ್. ಯಾರಿಗಾದ್ರೂ ಬೇಜಾರಾಗಿರುತ್ತೆ ಅಂದರೆ ಫಸ್ಟು ನಾವು ಶುದ್ಧ ನಾವು ತಿದ್ದುಕೊಂಡು ಮುಂದಕ್ಕೆ ಬೇರೆಯವ್ರ ಪಾಠ ಹೇಳೋಣ ಸರ್. ಕಾನೂನಾತ್ಮಕವಾಗಿ ಎಲ್ಲರನ್ನು ಗೌರವಿಸೋಣ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ವಿಷ್ಣು ಸರ್ದೇ ಗುಡ್ ನ್ಯೂಸ್ ನೀವು ಹೇಳಿದ್ದೀರಾ, ನೀವು ನಮಗೆ ಕೊಟ್ಟಿದ್ದೀರಾ ಅಂದಾಗ ನಾನು ಫೋನ್ ಯೂಸ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಇತ್ತೀಚೆಗೆ ಎಲ್ಲದರಿಂದ ದೂರ ಆಗಿ ನಾನು ಹನೂರು ಕೊಳ್ಳೇಗಾಲದ ಹತ್ರ ಇದ್ದೀನಿ, ತೋಟದಲ್ಲೇ ಇರೋದು ನಾನೀಗ. ಸೊ ಅಕಸ್ಮಾತ್ ಇದ್ದಿರ ಎಷ್ಟೊತ್ತಿಗೆ ನಾನೇ ಈ ಇನ್ಸಿಡೆಂಟ್ ಯಾವಾಗ ಸಮಾಧಿ ಹೊಡೆದಾದ ಅದೇ ದಿನ ಈಶ್ವರ್, ಯಾಕೆಂದರೆ ನಾನು ಪ್ರತಿ ಸಿನಿಮಾ ಕ್ಲಾಬ್ ಕಾರ್ಯಕ್ರಮಗಳಿಗೆ ಪೊಲಿಟಿಷಿಯನ್ಸ್ ಇರ್ಬೋದು, ಸ್ಟಾರ್ಸ್ ಎಲ್ಲ ಬರ್ತಿರು. ಈಶ್ವರ್ ಖಂಡ್ರೆ ಸರ್ನ ಹೋಗಿ ಅವತ್ತೇ ಫಾಲೋ ಅಪ್ ಮಾಡೋಣ. ಸ್ವಲ್ಪ ಮಾನಸಿಕವಾಗಿ ಬೇಜಾರಾಗುತ್ತೆ, ಯಾಕೆಂದರೆ ಮಾಡದಿರೋ ತಪ್ಪು ವಿಚಾರದಲ್ಲಿ ಗಲಾಟೆ ಬಂದಿತ್ತಲ್ಲ. ಈಗಲೂ ನಾನು ಯಾರ ಮೇಲೆ ಆರೋಪನೂ ಮಾಡೋಕ್ಕೋಗಲ್ಲ, ಏನೂ ಮಾಡೋಕ್ಕೋಗಲ್ಲ. ಯಾರು ಕೋರ್ಟ್ ಆರ್ಡರ್ನ ವೈಲೇಷನ್ ಆಫ್ ಇಂಜೆಕ್ಷನ್ ಅಂದ ಇಂಜೆಕ್ಷನ್ ಇದು ಬೇಲ್ ಆರ್ಡರ್ನ ಯಾರು ಇದು ಮಾಡಿದಾರೋ ದೇವರು ಕಾನೂನು ನೋಡ್ಕೊಳ್ಳುತ್ತೆ. ನಾವು ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ ಸರ್. ಆಗಿರೋದನ್ನ ಭಗವಂತ ನೋಡ್ಕೊಳ್ತಾನೆ. ಇದೆಲ್ಲ ಬಿಟ್ಟು ಒಳ್ಳೆ ನ್ಯೂಸ್ ಜೊತೆಗೆ ತಮ್ಮ ಮುಂದೆ ಬರ್ತೀನಿ ಸರ್.
ಮತ್ತಷ್ಟು ಏನಾದರೂ ಬೆದರಿಕೆ ಕರೆಗಳೇನೋ ಬರ್ತಿದಾವ ತಮಗೆ ಅಂತ?
ಸರ್, ಅದು ಏನು ನಾನು ಏನು ಹೇಳಕ್ಕೋಲ್ಲ, ಯಾಕೆಂದ್ರೆ ಎಲ್ಲ ದಾಖಲೆಗಳನ್ನ ಅವ್ರು ತೆಗ್ಸಿದ್ದಾರೆ, CDR ತೆಗ್ಸಿ ಎಲ್ಲ ಮಾಡಿದ್ದಾರೆ. ಇಲ್ಲದೆ ಇದ್ರೆ ಇಷ್ಟೊಂದು ಆಗ್ತಿರಲ್ಲ. ನೋಡಿ ಸರ್, ನಾನು ಊರಲ್ಲೇ ಇರೋದ್ರಿಂದ ಏನಂತ ನಾನು ಫೋನೇ ಯೂಸ್ ಮಾಡ್ತಾ ಇಲ್ಲ, ಎಲ್ಲ ಬೇರೆಯವ್ರು ನೋಡ್ಕೋತಾರೆ ಈಗ. ಯಾಕೆಂದರೆ ನಿಲ್ಲಿಸ್ಬಿಟ್ಟಿದ್ದೀನಿ ಈಗ. ಇದಾಗಿರುವಂಥ ಇನ್ಸಿಡೆಂಟ್ ಮನ್ಸಿಗೆ ಸ್ವಲ್ಪ ಬೇಸರ ಆಗಿದೆ. ಎರಡನೇದು, ಆದಷ್ಟು ಕಡಿಮೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಸರ್. ಒಳ್ಳೆ ನ್ಯೂಸ್ ವಿಷ್ಣು ಸರ್ದು ಕೊಡ್ತಾ ಇದ್ದೀರಾ. ಆ ನ್ಯೂಸ್ ಸಂಭ್ರಮದ ಮಧ್ಯೆ ಇಂಥ ಕ್ಷುಲ್ಲಕ ವಿಚಾರಗಳನ್ನ ಬಿಟ್ಕೊಡೋಣ ಸರ್. ಆ್ಯಂಡ್ ತಪ್ಪು ಯಾರು ಮಾಡಿರ್ತಾರೋ ಅವ್ರಿಗೆ ದೇವರು ಭಗವಂತ ಶಿಕ್ಷೆ ಕೊಡಲಿ. ಇಲ್ಲಿನ ಕಾನೂನು ತಪ್ಸ್ಕೋಬೋದು, ಇನ್ನೆಲ್ಲೋ ತಪ್ಸ್ಕೋಬೋದು, ಭಗವಂತನ ಕಾನೂನು ಯಾರು ತಪ್ಸ್ಕೊಳಕ್ಕಾಗಲ್ಲ ಸರ್.
ಓಕೆ.
ಅವ್ರಿಗೆ ಒಳ್ಳೇದಾಗಲಿ. ಆಗುತ್ತೆ ಶೀಘ್ರದಲ್ಲೇ. ನಿಮಗೆ ಸತ್ಯ ಗೊತ್ತು, ನನಗೆ ಇರೋದು ಏನು ಗೊತ್ತಾ ಕಾಡ್ತಾ ಇರೋದು, ನಿಮಗೆ ಸತ್ಯ ಗೊತ್ತಾಗಲಿ ಅಂತ. ಗೊತ್ತಾದ ತಕ್ಷಣ ನನಗೇನು ಕೋರ್ಟ್ ಕೇಸ್ ಬೆಳೆಸ್ಬೇಕು ಅಂತೆಲ್ಲ ನಾನು ಇಲ್ಲ ಸರ್. ಯಾರನ್ನೂ ಅರೆಸ್ಟ್ ಮಾಡಿ ನಾನು ದೊಡ್ಡ ಮನುಷ್ಯ ಹಾಕ್ಸ್ಬೇಕು ಅನ್ನೋದು ನಂಗೇನು ಇಲ್ಲ. ಸತ್ಯ ಜನಕ್ಕೆ ಗೊತ್ತಾಗಬೇಕು. ನಿಜವಾಗ್ಲೂ ನನ್ನ ಲೈಫಲ್ಲಿ ಸರ್ ಯಾರಿಗೂ ಏರು ಧ್ವನಿಯಲ್ಲಿ ಮಾತಾಡದೆ ಅಷ್ಟೆಲ್ಲ ಆಯ್ತಲ್ಲ ಸರ್. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತಲ್ವ, ಎಷ್ಟು ಜನ ಮಾಧ್ಯಮದವ್ರು ಕೇಳಿದ್ರು, ಪ್ರಥಮ್ ನೀವು ಗೆದ್ರಿ ಮಾತಾಡಿ ಅಂತ. ಎಲ್ಲರೂ ಒಂದು ಮಾತು ಹೇಳ್ದ ಸರ್, ಯಾರ ಮೇಲೂ ನಮ್ಗೆ ದ್ವೇಷ ಇಲ್ಲ ಸರ್. ಅವ್ರಿಗೆ ಒಳ್ಳೇದಾಗ್ಲಿ. ನಾನು ಊರೆಲ್ಲ ಆರಾಮಾಗಿ ಒಂದು ತೋಟ ನೋಡ್ಕೊಳ್ತಾ ಇದ್ದೀನಿ, ಮನ್ಸಿಗೆ ನೆಮ್ಮದಿ ಇದೆ. ಇರೋ ಸಿನಿಮಾ ರಿಲೀಸ್ ಸಮಯಕ್ಕೆ ಬರ್ತೀನಿ, ಆಗ ಬಂದು ನಿಮ್ನೆಲ್ಲರನ್ನೂ ಕಾಣ್ತೀನಿ, ನಿಮ್ಮೆಲ್ಲರಿಗೂ ಸತ್ಯ ಹೇಳ್ತೀವಿ, ನಿಮ್ಮೂರು ಪ್ರಮೋಷನ್ಗೆ ಬರ್ತೀವಿ, ನಿಮ್ಮ ಹತ್ರ ಗೆದ್ದು ಶಬಾಷ್ ಅನ್ಸ್ಕೊಂಡು ಹೋಗ್ತೀವಿ. ಇದಿಷ್ಟೇ ಜೀವನದ ಆಸೆ.
ಈಗ ನೀವೇ ಸುಪ್ರೀಂ ಕೋರ್ಟ್ ವಿಚಾರ ಎತ್ತಿದ್ರಿ, ಆ ತೀರ್ಪಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್? ನೇರವಾಗಿ ಹೇಳ್ತೀನಿ ಕೇಳಿ ಸರ್, ನಂದು ಒಂಥರ ಹೆಂಗರಳು ಸರ್. ನಂದು ಒಂದು ಕೋಪದಲ್ಲಿ ಏನೋ ರೇಗ್ ಮಾತಾಡ್ಬಿಡ್ತೀನಿ. ನಿಜವಾಗ್ಲೂ ಯಾರಿಗಾರು ಬೇಜಾರಾಯ್ತು, ಯಾರಿಗಾರು ತೊಂದರೆ ಆಯ್ತಾ ಇದೆ ಅಂದಾಗ ಬೇಗ ಕರಗ್ಬಿಡ್ತೀನಿ ಸರ್. ದೇವರಾಣೆ ಅವ್ರ ಕಷ್ಟ ಆಯ್ತಾ ಇದೆ ಅಂದಾಗ ನನ್ನ ಮನ್ಸಿಗೆ ನೋವಾಗುತ್ತೆ. ಕಾನೂನು ಮುಂದೆ ನಾನು ಕಾನೂನು ಕೋರ್ಟನ್ನ ಇನ್ನೂ ನೋಡೇ ಇಲ್ಲ. ನಿಜ ಹೇಳ್ತೇನೆ, ಹತ್ರ ಫೋನೇ ಇಲ್ಲ ಸರ್. ಯಾಕೆಂದ್ರೆ ಈ ಇನ್ಸಿಡೆಂಟ್ ಆದಾಗ ತುಂಬ ಥ್ರೆಟ್ಟಿಂಗ್ಸ್ ಬರೋಕ್ಕೆ ಶುರುವಾಯ್ತಲ್ಲ, ಅದು ಎಲ್ಲ ದಾಖಲೆಗಳನ್ನ SP ಸರು, ಏನಾಗಿದೆ ಗೊತ್ತಾ, ನಿಮ್ಮ ಮಾಧ್ಯಮದವರು ಸತತ ಫಾಲೋ ಅಪ್ ಮಾಡಿದ್ದಾರೆ SP sir ಆಫೀಸಲ್ಲಿ. ಸರ್ ಏನಾಗಿದೆ, ನಿಜ ಏನಾಗಿದೆ ಹೇಳಿ ಅಂತ. ಅದಕ್ಕೆ ಅವ್ರು CDR ತೆಗ್ಸಿದ್ದಾರೆ, ಸತ್ಯ ಗೊತ್ತಾಗಿದೆ, ಶೀಘ್ರದಲ್ಲೇ ಬರುತ್ತೆ.
ಈಗೂ ಬೆದರಿಕೆ ಕರೆ ಬರ್ತಿದೆಯಾ ಸರ್?
ಅದೆಲ್ಲ ಗೊತ್ತಾದಾಗ ಏನು ಸರ್, ನನ್ನ ಹತ್ರ ಫೋನೇ ಇಟ್ಕೋತಾ ಇಲ್ಲ ಸರ್.
ಈಗಲೂ ಬೆದರಿಕೆ ಕರೆ ಬರ್ತಿದೆಯಾ ನಿಮಗೆ?
ನಾನು ಬೆಂಗಳೂರಲ್ಲಿಲ್ಲ, ಫೋನ್ ಯೂಸ್ ಮಾಡ್ತಾ ಇಲ್ಲ, ಹಳ್ಳೀಲಿ ಅಲ್ಲಿ ನೆಟ್ವರ್ಕೇ ಸಿಗಲ್ಲ. ಮಹದೇಶ್ವರನ ಬೆಟ್ಟದ ಹತ್ರ ನಮ್ಮ ಹಳ್ಳಿ, ಅಲ್ಲಿ ಆರಾಮಾಗಿ ರಾಜನ್ ಥರ ಇದ್ದೀನಿ ಸರ್. ಕುರಿ ನೋಡೋದು, ನಮ್ದು ಕುರಿಗಳಿದೆ, ದನಗಳಿದೆ, ತೋಟದಲ್ಲಿ ಒಳ್ಳೆ ಬೆಳೆ ತೆಗಿಬೇಕು ಅಂತ ಹೋರಾಡ್ತಾ ಇದ್ದೀನಿ. Cocaine cinema post production work ನಡೀತಾ ಇದೆ. ಡಬ್ಬಿಂಗ್ ದಿನ ಬರ್ತೀನಿ, ಮುಗಿಸ್ಬಿಟ್ಟು ಆರಾಮಾಗಿ ಊರಲ್ಲಿ ಸೆಟ್ಲ್ ಆಗ್ತೀನಿ. ಇದಿಷ್ಟೇ ನನ್ನ ಯೋಜನೆ. ಸರ್, ನಾನು ಎಂಥ ಸಿನಿಮಾ ಮಾಡಿದ್ರು ನಾನು ಅಮಿತಾಬ್ ಬಚ್ಚನ್ ಆಗೋಕ್ಕಾಗಲ್ಲ, ಸಲ್ಮಾನ್ ಖಾನ್ ಆಗೋಕ್ಕಾಗಲ್ಲ. ಎಂಥ ಬಿಸ್ನೆಸ್ ಮಾಡಿದ್ರು ನಾನು ಅಂಬಾನಿ ಆಗೋಕ್ಕಾಗಲ್ಲ ಅಂದಮೇಲೆ ನಾನು ಯಾಕೆ ಸರ್ ಇಷ್ಟು ಸ್ಟ್ರೆಸ್ ಎಲ್ಲ ತಗೋಬೇಕು? ನೆಮ್ಮದಿಯಾಗಿ ಬದುಕೋಕೆ ಮೂರೊತ್ತು ಊಟಕ್ಕೆ ನೆಮ್ಮದಿಯಾಗಿ ಸೂರನ್ನ ಮಾಡ್ಕೋಬೇಕು. ಊರಲ್ಲಿ ನೆಮ್ಮದಿಯಾಗಿದೆ. ಏನೋ ಒಂದಷ್ಟು ನಮ್ಮ ಮನೆ ಕಡೆಯಿಂದ ಒಂದಷ್ಟು ಗುಡ್ ನ್ಯೂಸ್ಗಳೆಲ್ಲ ಇದೆ, ಅದನ್ನು ಖುಷಿ ಪಡ್ತಾ ಅನುಭವಿಸ್ತಾ ಚೆನ್ನಾಗಿರ್ತೀವಿ. ತಪ್ಪು ಯಾರು ಮಾಡಿರ್ತಾರೋ ಅವ್ರಿಗೆ ಇದೆ. ಈ ವಿಚಾರದಲ್ಲಿ ಏನಾಗಿದೆ ನಿಮ್ಗೆ ಸತ್ಯ ಗೊತ್ತಾಗಲಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ. ನಾನು ಯಾರಿಗೂ ಬೇಸರ ಮಾಡಬೇಕು ಅಂತೆಲ್ಲ ಇಲ್ಲ ಸರ್. CDR ತೆಗ್ಸಿದ್ದಾರೆ, ಯಾಕಂದರೆ SP sir ವೈಯಕ್ತಿಕವಾಗಿ ಚೆಕ್ ಮಾಡಿ ಇದರಿಂದ ಏನೇನಾಗಿದೆ ಅದನ್ನೇ ಯಾರ್ಯಾರು ಇದ್ರು CDR ತೆಗ್ಸಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ನೀವು ಇಲ್ಲಿದ್ದೀರಾ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ ಕೊಡಿ ಸರ್. ಈಗ ಒಂದು 3 ಅವರ್ಸ್ ಇಲ್ಲಿರ್ತೀರಾ ಅನ್ಕೊಳ್ಳಿ, ನಾನು ಇಲ್ಲಿಲ್ವೇ ಇಲ್ಲ ಅಂತ ನೀವು ಹೇಳಕ್ಕೆ ಬರಲ್ಲ. ನಿಮ್ಮ ಫೋನ್ 3 ಅವರಿಂದ ಯಾವ ನೆಟ್ವರ್ಕ್ ಅಡಿಲಿತ್ತು ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅಲ್ಲಿ ತೆಗ್ಸಿದ್ದಾರೆ. ಜೊತೆಗೆ ಯಾರು ರೌಡಿ ಶೀಟರ್ ಇರುತ್ತೋ ಅದನ್ನು ಅವ್ರು ಚೆಕ್ ಮಾಡ್ತಾ ಇದ್ದಾರೆ ಸರ್, ಇದು ನಿಜವಾಗ್ಲೂ ವೈಲೆನ್ಸ್ ಮಾಡಿದಾರಾ ಇಲ್ವಾ ಅಂತ. ಎಲ್ಲವೂ ಚಾರ್ಜ್ ಶೀಟಲ್ಲಿ ಬರುತ್ತೆ. ನಿಜವಾಗ್ಲೂ ಅದಾದ್ಮೇಲೂ ನಾನು ಮುಂದುವರ್ಸಲ್ಲ ಸರ್, ನಂಗೆ ಯಾರ ಮೇಲೂ ದ್ವೇಷನೇ ಇಲ್ಲ sir. In fact supreme court judgement ಬಂದಾಗಲೇ ನನಗೆ ಗೊತ್ತಾಗಿದೆ 2 ದಿನ ಆದಮೇಲೆ. ಯಾಕೆಂದರೆ ನಾನು ಹಳ್ಳಿಲಿದ್ದೆ, ಇಂಡಿಪೆಂಡೆನ್ಸ್ ಡೇ ದಿನ ನಾನು ಊರಲ್ಲಿದ್ದೆ. ಅದಾದ್ಮೇಲೆ ಹೌದಾ, ದೇವ್ರು ಒಳ್ಳೇದು ಮಾಡ್ಲಪ್ಪ, ಯಾರಿಗೂ ನೋವಾಗದೇ ಇರಲಿ ಅಂತಲೇ ನಾನು ಕೇಳ್ಕೊಳ್ಳೋದು. ಆಮೇಲೆ ಯಾರ ಮೇಲೆ ನಾನು ದ್ವೇಷ ಸಾಧಿಸೋದೇ ಇಲ್ಲ ಸರ್. ಇಷ್ಟೆಲ್ಲ ಆಗಿದೆ ಇಲ್ಲ ಸರ್, ಎಲ್ಲರೂ ಒಂದು ಕಡೆ ಪ್ರಥಮ ಪಾರ್ಟಿಲಿ ಕಾಣಿಸ್ಕೋತಾನೆ ಅಂತ ಎಲ್ಲರೂ ನೋಡಿದ್ದೀರಾ. 8 ಗಂಟೆ ಮೇಲೆ ನಾವು ಹೊರಗಡೆ ಬಂದಿರೋದು ನೋಡಿದ್ದೀರಾ ಸರ್. ನನ್ನ ಲೈಫಲ್ಲಿ ಒಂದ್ಸಲ ಸ್ಮೋಕು ಡ್ರಿಂಕ್ ಮಾಡಿಲ್ಲ. ಇವ್ರು ಇಲ್ಲದೇ ಇರೋದೆಲ್ಲ ಹೇಳ್ಬಿಟ್ಟಾಗ ಮನ್ಸಿಗೆ ಬೇಜಾರಾಯಿತು. ಅದಕ್ಕೆ ಅಷ್ಟೇ ಸರ್, ನೀವು ಎಲ್ಲರೂ ಚೆಕ್ ಮಾಡಿ, ಪ್ರಥಮ್ ಈ ಥರ ಒಂದ್ಸಲ ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ ಮಾಡ್ತಾರೆ, ಬಿಯರ್ ಸರ್, ಸಾರ್ಗೆ ಒಂಚೂರು ಉಪ್ಪು ಜಾಸ್ತಿ ಹಾಕಿದ್ರೆ ನಾವು ಊಟ ಮಾಡಲ್ಲ ಸರ್. ಹಿಂಗಿದ್ದಾಗ ಇಲ್ಲದೇ ಇರೋದೆಲ್ಲ ಬಂದಾಗ ಒಂಚೂರು ಮನ್ಸಿಗೆ ನೋವಾಗಿತ್ತು. ಮನೆಯವ್ರು ಸ್ವಲ್ಪ ಗಾಬರಿ ಆಗಿದ್ರು. ಆಮೇಲೆ ನನ್ನ ವೈಫ್ ಹತ್ರ ಫೋನೆಲ್ಲ ಇಲ್ಲ, ಆಕೆ ಇರೋದ್ರಲ್ಲಿ ಸಂತೋಷ ಪಡುವಂಥ ವ್ಯಕ್ತಿ ಆಕೆ. ಆಕೆಗೆ ಅವ್ರ ಫ್ರೆಂಡ್ಸು ಕ್ಲಾಸ್ಮೇಟ್ಸ್ ಎಲ್ಲ ಏನೇನೋ ಕಳಿಸ್ಬಿಟ್ಟಾಗ ಅದೇನೋ ಒಂಚೂರು ಗಾಬರಿ ಆಗ್ಬಿಟ್ರು, ಏನಿದು ಯಾಕೆ ಹಿಂಗೆ ನಡೀತಾ ಇದೆ ನಮ್ಮ ಜೀವನದಲ್ಲಿ ಅಂತ. ಆ್ಯಂಡ್ ಲೈಫಲ್ಲಿ ನಾವು ಯಾರಿಗೂ ಬೇಜಾರೇ ಮಾಡದೇ ಇದ್ದಾಗ ಸುಳ್ಳು ಆರೋಪಗಳು ಒಂಚೂರು ಬಂದಾಗ ಬೇಜಾರಾಗುತ್ತೆ. ಈಗ ವಿಷ್ಣು ಸರ್ದು ಗುಡ್ ನ್ಯೂಸ್ ಹೇಳಿದ್ದೀರಾ, ಆ ಸಂತೋಷದ ಮಧ್ಯೆ ನಮ್ದೆಲ್ಲ ಆಯ್ತು ಸರ್. ಇದೆಲ್ಲ ಕ್ಷುಲ್ಲಕ ವಿಚಾರ. ನಾವು ನೀವು ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. ಅವ್ರು ಕರ್ನಾಟಕ ರತ್ನ ಯಾವತ್ತಿಗೂ ಅಷ್ಟೇ. ಆ ಒಂದು ಅವಾರ್ಡ್ ಸರ್ಕಾರ ಘೋಷಿಸೋದು ಮಾತ್ರಕ್ಕೆ ಅಂತಲ್ಲ, ಘೋಷಿಸ್ತಾ ಇದ್ರು ಅವ್ರು ಯಾವಾಗಲೂ ಕರ್ನಾಟಕಕ್ಕೆ ಹೆಮ್ಮೆ. ಸೊ ಒಳ್ಳೆ ನ್ಯೂಸು 18ನೇ ತಾರೀಕು ಬರ್ತಡೇ ಒಳಗೆ ಅನೌನ್ಸ್ ಆಗುತ್ತೆ. ಸರ್ಕಾರ ವಶಪಡಿಸ್ಕೊಂಡ್ರು ಕಾನೂನಾತ್ಮಕವಾಗಿ ಏನು ಬೇಕು ಅಲ್ಲಿಗೆ ಆ್ಯಕ್ಚುಲಿ ಇಂಜೆಕ್ಷನ್ ಅವ್ರು ತರೋಕ್ಕೂ ಮುಂಚೆ ಸರ್ಕಾರದಿಂದ ಪಿಟಿಷನ್ ಹಾಕಬೇಕು ಅಂತ ವೀರಕಪುತ್ರ ಶ್ರೀನಿವಾಸ್ ಅವ್ರಿಗೆ ನಾವು ಸತತ ಫಾಲೋ ಅಪ್ ಮಾಡೋಣ. ಯಾಕೆಂದರೆ ನಾವು ಮಾತ್ರ ಬದುಕಿರೋದಲ್ಲ ಸರ್, ನಮಗೂ ಮುಂಚೆ ದೊಡ್ಡ ಸಾಧನೆ ಮಾಡಿದ್ರು ವಿಷ್ಣು ಸರ್. ಅವ್ರು ಅನುಭವಿಸಿರೋ ನೋವು, ಯಾತನೆ, ಅವ್ರು ಮಾಡಿರೋ ಸಾಧನೆ ಇದೆಲ್ಲ ತಲೆಯಿದ್ದಾಗ ಒಳ್ಳೆ ವಿಚಾರ ಮಾಡಿ ಅಂದಾಗ ಇದಕ್ಕೆ ಜೊತೆಲಿ ನಿಂತ್ಕೋತೀವಿ. ಇಂಥದ್ದೆಲ್ಲ ಕ್ಷುಲ್ಲಕ ವಿಚಾರ ಬಿಟ್ಬಿಡೋಣ ಸರ್.
ಮತ್ತೊಂದು ದೂರ ಏನಾದರೂ ಕೊಟ್ರಾ ಸರ್ ಪ್ರಥಮ್ ಅವರು?
ನಾನು ಏನೂ ಹೇಳಲ್ಲ ಸರ್, ಏನು ಕೇಳಬೇಡಿ, ನಾನೇನು ಹೇಳಲ್ಲ. ನಾನು ಯಾರ ಮೇಲೆ ದೂರು ಕೊಡಬೇಕು ಇದು ಅಲ್ಲ ಸರ್. ಸ್ವಲ್ಪ ದಿನದಲ್ಲಿ ಸತ್ಯ ಗೊತ್ತಾಗುತ್ತೆ. ಸತ್ಯ ಗೊತ್ತಾದ್ಮೇಲೆ ನಾನು ಅದನ್ನೇ ನಾನೇ ವಾಪಸ್ ತೊಗೊಂಡ್ಬಿಡ್ತೀನಿ. ನಂಗೆ ನಿಮಗೆ ಸತ್ಯ ಗೊತ್ತಾಗಬೇಕು ಸರ್, ಅದಾದ ತಕ್ಷಣ ವಾಪಸ್ ತೊಗೊಂಡ್ಬಿಡ್ತೀನಿ. ಅಲ್ಲ ಸರ್, ಲೈಫಲ್ಲಿ ಯಾರಿಗೂ ಏರ್ ಧ್ವನಿಲೇ ನಾನು ಮಾತಾಡೋದಲ್ಲ. ಅವತ್ತು ಕೂತ್ಕೊಂಡು ಪ್ರೆಸ್ ಮೀಟಲ್ಲಿ ಅಷ್ಟು ಕೋಪದಲ್ಲಿ ಮಾತಾಡ್ತೀನಿ ಅಂದರೆ ಎಲ್ಲೋ ಒಂದು ಕಡೆ ತಪ್ಪಾಗಿರ್ಬೇಕಲ್ಲ ಸರ್. ಆಗದೇ ಇದ್ರೆ ಸುಮ್ಮನೆ ಸುಮ್ಮನೆ ಮಾತಾಡೋಕ್ಕೆ ಸಾಧ್ಯ ಸರ್? ಸುಮ್ಮನೆ ಸುಮ್ಮನೆ ನಿಮ್ಮ ಮೇಲೆ ಯಾವ ಥರ ಈಗಕ್ಕೆ ಸಾಧ್ಯ ಇರುತ್ತೆ ಸರ್? ಎಲ್ಲೋ ಒಂದು ಕಡೆ ತಪ್ಪಾಗಿರ್ಬೇಕಲ್ವ? ಸೊ ಈಗ ಇದು ಯಾವುದು ಬೇಕಾಗಿಲ್ಲ ನನಗೆ. ನಾನು ಬೆಂಗಳೂರೇ ಬಿಟ್ಟಿದ್ದೀನಿ ಅಂದಾಗ ನಾನೇ ತಲೆ ಕೆಡಿಸ್ಕೊಂಡು ಇರೋ ಸಿನಿಮಾ ಏನಿದೆ ಮುಗಿಸ್ಬೇಕು. ಡಬ್ಬಿಂಗಿಗೆ ಬರ್ತೀನಿ. ನೋ ಕೊಕೇನ್ ಫಾರಿನ್ ಶೂಟ್ ಇದೆ ಒಂದು ಸಾಂಗು, ನಾನು ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ ಸರ್. ಈ ವಿಷಯ ಆದಮೇಲೆ ಮನೇಲಿ ಬೇಡಪ್ಪ, ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಊರಲ್ಲಿ ತೋಟ ನೋಡ್ಕೊ ಅಂತ ಹೇಳೋದು. ಈಗ ಎಲ್ಲ ಕಡೆ CCTV ಹಾಕ್ಸಿದ್ವಿ. ಅಲ್ಲಿ ತೋಟದಲ್ಲಿ ಒಂದು 200 ಕುರಿ, 300 ಮೇಕೆ, 500 ನಾಟಿ ಕೋಳಿ ಹಾಕೊಂಡು ಕುರಿ ಮೇಯಿಸ್ಕೊಂಡು ಆರಾಮಾಗಿರ್ತೀನಿ. ರಾತ್ರಿ ಬೆಳಗ್ಗೆ 11 ಗಂಟೆಗೆ ಎದ್ರು ಯಾಕಪ್ಪ ನೀ ಲೇಟಾಗಿದ್ದೆ ಅಂತ ಕೇಳೋರು ಯಾರು ಇರಬಾರ್ದು. ಈಗ ಮಾಡಿರೋ ಸಿನಿಮಾ ರಿಲೀಸ್ ಮಾಡ್ತೀನಿ. ಅದು ಮಾಡದೆ ಮಾಡೋಕ್ಕಾಗಲ್ವಲ್ಲ ಸರ್, ಯಾಕೆಂದರೆ ಎಲ್ಲೋ ಒಂದು ಕಡೆ ನಮ್ಮ ನಮ್ಮ ಕೋಟಿ ಹಾಕ್ಬಿಟ್ಟವ್ರೆ, ಅವ್ರ ಹಿತನೂ ನೋಡ್ಕೋಬೇಕಲ್ವ ಸರ್. ಇದಿಷ್ಟೇ ಸಾಕು ಸರ್. ಸದ್ಯಕ್ಕೆ ಇದಿಷ್ಟಕ್ಕೆ ಮಾತ್ರ ನಾನು ಸೀಮಿತವಾಗಿಡಿ. ನಾನು ಯಾವುದೇ ಮಾತು ಯಾರನ್ನೂ ನೋಯಿಸೋ ಉದ್ದೇಶ ಇಲ್ಲ ಸರ್. ಎಲ್ರಿಗೂ ಒಳ್ಳೇದೇ ಬಯಸೋಣ ಸರ್. ಒಳ್ಳೇದಾಗಲಿ sir.
Thank you.
Bye sir.